ಸಿಂಹಾಸನಗತ ನಿತ್ಯಂ ಪದ್ಮಾಚಿತಂ ಕರದ್ವಯ ಶುಭದಸ್ತು ಸದಾ ದೇವಿ Skandamata ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾ Skandamata ರೂಪೇಣ ಸಂಸ್ಥಿತ. ನಮಸ್ತಸ್ತೈ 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 ನಮೋ ನಮಃ. Skandamata. ಸ್ಕಂದಮಾತೆಯು ಮಹಾದೇವಿ ನವದುರ್ಗೆಯ ರೂಪಗಳಲ್ಲಿ ಐದನೆಯವಳು. ಅವಳ ಹೆಸರು ಸ್ಕಂದ. ಯುದ್ಧದ ದೇವರು ಕಾರ್ತಿಕೇಯ ಮತ್ತು ಅವನ ಮಾತೆ ಸ್ಕಂದ. ಆದ್ದರಿಂದ Skandamata ಎಂಬುದಾಗಿ ಕರೆಯಲಾಗುತ್ತದೆ. ನವರಾತ್ರಿಯ ಐದನೇ ದಿನದಂದು ಇವಳ ಪೂಜೆ ನಡೆಯುತ್ತದೆ. ತಾಯಿಯ ವಾಸಸ್ಥಾನ ವಿಶುದ್ಧ ಚಕ್ರದಲ್ಲಿದೆ. ಸಾಂಕೇತಿಕೆಯ ಪ್ರಕಾರ ತಾಯಿಯು 4 ತೋಳುಗಳು, 3 ಕಣ್ಣುಗಳು ಮತ್ತು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಆಕೆಯ ಒಂದು ಕೈ ಭಯವನ್ನು ಹೋಗಲಾಡಿಸುವ ಅಭಯ ಮುದ್ರಾ ಸ್ಥಿತಿಯಲ್ಲಿದ್ದರೆ, ಇನ್ನೊಂದು ಕೈ ತನ್ನ ಮಗನಾದ ಸ್ಕಂದನ ಶಿಶು ರೂಪವನ್ನು ತನ್ನ ತೊಡೆಯ ಮೇಲೆ ಹಿಡಿದಿಡಲು ಬಳಸಲ್ಪಟ್ಟಿರುತ್ತದೆ. ಆಕೆಯ ಉಳಿದ 2 ಕೈಗಳು ಕಮಲದ ಹೂವುಗಳನ್ನು ಹಿಡಿದಿರುವುದು ವಿಶಿಷ್ಟವಾಗಿ ತೋರಿಸಲಾಗಿದೆ. ಅವಳು ತಿಳಿ ಮೈಬಣ್ಣವನ್ನು ಹೊಂದಿದ್ದಾಳೆ ಮತ್ತು ಅವಳು ಕಮಲದ ಮೇಲೆ ಕುಳಿತಿರುವಂತೆ ಚಿತ್ರಿಸಲಾಗಿದೆ. ದೇವಿ ಸ್ಕಂದಮಾತಳು ಭಕ್ತರಿಗೆ ಮೋಕ್ಷ, ಶಕ್ತಿ, ಸಮೃದ್ಧಿ ಮತ್ತು ಸಂಪತ್ತನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ದೇವಿಯನ್ನು ಭಕ್ತಿಯಿಂದ ಯಾರೇ ಪೂಜಿಸಿದರೂ ಅನಕ್ಷರಸ್ಥನಿಗೂ ಅವಳು ಬುದ್ಧಿವಂತಿಕೆಯ ಸಾಗರವನ್ನು ನೀಡಬಹುದು. ಸೂರ್ಯನ ತೇಜಸ್ಸನ್ನು ಹೊಂದಿರುವ ಸ್ಕಂದಮಾತೆಯು ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ. ನಿಸ್ವಾರ್ಥವಾಗಿ ಅವಳಿಗೆ ಅರ್ಪಿತನಾದವನು ಜೀವನದ ಎಲ್ಲ ಸಾಧನೆಗಳು ಮತ್ತು ಸಂಪತ್ತನ್ನು ಪಡೆಯುತ್ತಾನಂತೆ. ಸ್ಕಂದಮಾತೆಯ ಆರಾಧನೆಯು ಭಕ್ತನ ಹೃದಯವನ್ನು ಶುದ್ಧಗೊಳಿಸುತ್ತದೆ. ಅವಳನ್ನು ಆರಾಧಿಸುವಾಗ ಭಕ್ತನು ತನ್ನ ಇಂದ್ರಿಯಗಳು ಮತ್ತು ಮನಸ್ಸಿನ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿರಬೇಕು. ಲೌಕಿಕ ಬಂಧನದಿಂದ ಮುಕ್ತಿ ಹೊಂದಿ ಆಕೆಯನ್ನು ಏಕಮುಖ ಭಕ್ತಿಯಿಂದ ಪೂಜಿಸಬೇಕಂತೆ. ಅವಳ ಆರಾಧನೆಯು 2 ಬಾರಿ ಆಶೀರ್ವದಿಸಲ್ಪಟ್ಟಿದೆ. ಭಕ್ತನು ಅವಳನ್ನು ಪೂಜಿಸಿದಾಗ ಅವಳ ಮಡಿಲಲ್ಲಿರುವ ಅವಳ ಮಗ ಸ್ಕಂದನು ಸ್ವಯಂಚಾಲಿತವಾಗಿ ಪೂಜಿಸಲ್ಪಡುತ್ತಾನೆ. ಹೀಗೆ ಭಕ್ತನು ಭಗವಾನ್ ಸ್ಕಂದನ ಕೃಪೆಗೆ ಸ್ಕಂದಮಾತೆಯ ಅನುಗ್ರಹವನ್ನು ಪಡೆದುಕೊಳ್ಳುತ್ತಾನೆ. ಒಬ್ಬ ಭಕ್ತನು ಅವಳನ್ನು ಸ್ವಾರ್ಥವಿಲ್ಲದೆ ಪೂಜಿಸಿದರೆ ತಾಯಿಯು ಅವರಿಗೆ ಶಕ್ತಿ ಮತ್ತು ಸಮೃದ್ಧಿಯನ್ನು ಅನುಗ್ರಹಿಸುತ್ತಾಳೆ. ಸ್ಕಂದಮಾತೆಯನ್ನು ಪೂಜಿಸುವ ಭಕ್ತರು ದೈವಿಕ ತೇಜಸ್ಸಿನಿಂದ ಬೆಳಗುತ್ತಾರೆ. ಆಕೆಯ ಆರಾಧನೆಯು ಅಂತಿಮವಾಗಿ ಮೋಕ್ಷಕ್ಕೆ ಸಹಕಾರಿಯಾಗಿದೆ. ಅವಳನ್ನು ನಿಯಮಿತವಾಗಿ ಅಗ್ನಿದೇವತೆ ಎಂಬುದಾಗಿಯೂ ಸಹ ಕರೆಯಲಾಗುತ್ತದೆ.
ನವರಾತ್ರಿಯ 5ನೇ ದಿನ ಸ್ಕಂದಮಾತೆಯನ್ನು ಪೂಜಿಸಲಾಗುತ್ತದೆ. ಈ ಮಾತೆಯನ್ನು ಪೂಜಿಸುವುದು ಹೇಗೆ, ಇವಳ ಪುರಾಣ ಕಥೆ ಏನು, ಹೀಗೆ ಸ್ಕಂದಮಾತೆ ಎಂಬ ಹೆಸರು ಹೇಗೆ ಬಂತು ಮುಂತಾದವುಗಳ ಬಗ್ಗೆ ತಿಳಿಯೋಣ ಬನ್ನಿ. ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ ಬನ್ನಿ, ತಾಯಿಯ ಬಗ್ಗೆ ಪುರಾಣ ಕಥೆಯನ್ನು ಮುಂದುವರಿಸೋಣ. ದೇವಿ ಸ್ಕಂದಮಾತೆಯು ದುರ್ಗಾಮಾತೆಯ 5ನೇ ಅವತಾರವಾದ ಸ್ಕಂದಮಾತಾ ದೇವಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ದೇವಿಯ ರೂಪವನ್ನು ಪೂಜಿಸುವುದರಿಂದ ವ್ಯಕ್ತಿಯ ಶುಭ ಹಾರೈಕೆಗಳು ನೆರವೇರುತ್ತವೆ ಮತ್ತು ಮೋಕ್ಷದ ಮಾರ್ಗವು ಪ್ರಾಪ್ತಿಯಾಗುತ್ತದೆಯಂತೆ. ಸ್ಕಂದ ಎಂದರೆ ಕಾರ್ತಿಕೇಯ. ದುರ್ಗೆಯ ಈ ರೂಪ ಕಾರ್ತಿಕೇಯನ ತಾಯಿಯಾದ ಕಾರಣ ದೇವಿಯ ಈ ರೂಪಕ್ಕೆ ಸ್ಕಂದಮಾತೆ ಎಂಬುದಾಗಿ ಹೆಸರು ಬಂದಿದೆಯಂತೆ. ಕಾಶಿ ಖಂಡದೇವಿ ಪುರಾಣ, ಸ್ಕಂದ ಪುರಾಣಗಳಲ್ಲಿ ಈಕೆಯ ಬಗ್ಗೆ ವಿವರವಾಗಿ ತಿಳಿಸಲಾಗಿದೆಯಂತೆ. ತಾಯಿ ಸ್ಕಂದ ಮಾತಾಡೋ ಸ್ಕಂದಕುಮಾರನಾದ ಭಗವಾನ್ ಕಾರ್ತಿಕೇಯನ ತಾಯಿಯ ರೂಪದ ಬಗ್ಗೆ ವರ್ಣಿಸುವುದಾದರೆ, ಸ್ಕಂದದೇವನು ಸ್ಕಂದಮಾತೆಯ ಮಡಿಲಲ್ಲಿ ಕುಳಿತಿದ್ದಾನೆ. ತಾಯಿ ಸ್ಕಂದಮಾತೆ ಕಮಲದ ಆಸನದ ಮೇಲೆ ಕುಳಿತಿದ್ದಾಳೆ. ಆದ್ದರಿಂದ ಅವಳನ್ನು ಪದ್ಮಾಸನ ದೇವಿ ಎಂಬುದಾಗಿಯೂ ಕರೆಯಲಾಗುತ್ತದೆ. ತಾಯಿ ಸ್ಕಂದಮಾತೆಯನ್ನು ಗೌರಿ, ಮಹೇಶ್ವರಿ, ಪಾರ್ವತಿ ಮತ್ತು ಉಮಾ ಎಂಬ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ತಾಯಿಯ ವಾಹನ ಸಿಂಹವಾಗಿದೆ. ಈ ತಾಯಿಯನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ತಾಯಿಯನ್ನು ಪೂಜೆ ಮಾಡುವ ವಿಧಾನ ಹೇಗೆಂದರೆ, ಮುಂಜಾನೆಯೇ ಬೇಗ ಎದ್ದು ಸ್ನಾನ ಇತ್ಯಾದಿ ನಿತ್ಯ ಕರ್ಮಾದಿಗಳನ್ನು ಮುಗಿಸಿ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಗಂಗಾಜಲದಿಂದ ದೇವಿಯ ವಿಗ್ರಹಕ್ಕೆ ಅಭಿಷೇಕ ಮಾಡಿ, ಅಭಿಷೇಕದ ನಂತರ ಹೂವುಗಳನ್ನು ಅರ್ಪಿಸಿ, ಹಾಗೆಯೇ ತಾಯಿಗೆ ಕುಂಕುಮ ಹಚ್ಚಿ ತಾಯಿಗೆ ಇಷ್ಟವಾದ ಸಿಹಿ ಖಾದ್ಯಗಳನ್ನು ಮತ್ತು 5 ಬಗೆಯ ಹಣ್ಣುಗಳನ್ನು ಅರ್ಪಿಸಿ ಸಾಧ್ಯವಾದಷ್ಟು ತಾಯಿ ಸ್ಕಂದಮಾತೆಯನ್ನು ಧ್ಯಾನಿಸಬೇಕಾಗುತ್ತದೆ. ತಾಯಿಗೆ ಮರೆಯದೆ ಆರತಿಯನ್ನು ಕೂಡ ಮಾಡಬೇಕು. ಈ ರೀತಿ ತಾಯಿಯನ್ನು ಪೂಜಿಸುವುದರಿಂದ ಸಂಪೂರ್ಣ ಫಲ ದೊರಕುವುದೆಂದು ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾಗಿದೆ. ದುರ್ಗಾದೇವಿಯ ಕಂದ ಮಾತೆ ರೂಪ ಆರಾಧನೆಯಿಂದ ಅವನು ಅಂತಿಮ ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸುತ್ತಾನೆ. ತಾಯಿ ಸ್ಕಂದ ಮಾತೆಗೆ ಬಿಳಿ ಬಣ್ಣ ಅತ್ಯಂತ ಪ್ರಿಯವಾದ ಬಣ್ಣವಾಗಿದೆ. ನೀವು ಸ್ಕಂದಮಾತೆಯನ್ನು ಮೆಚ್ಚಿಸಲು ಬಯಸಿದರೆ ಆಕೆಯ ಪೂಜಿಸುವ ಸಮಯದಲ್ಲಿ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಬಹುದು. ಈ ದಿನ ನೀವು ಸ್ಕಂದಮಾತೆಗೆ ಬಾಳೆಹಣ್ಣುಗಳನ್ನು ಅರ್ಪಿಸಬೇಕು. ಸ್ಕಂದಮಾತೆಯ ಮಂತ್ರ: ಯಾ ದೇವಿ ಸರ್ವಭೂತೇಷು ಸ್ಕಂದಮಾತಾ ಸಂಸ್ಥಿತ ನಮಸ್ತಸ್ತೈ ನಮಸ್ತಸ್ತೈ ನಮೋ ನಮಃ ಎಂಬುದು.
ರೀಂ ಕ್ಲೀಂ ಸ್ವಾಮಿಯೇ ನಮಃ. ಸಿಂಹಾಸನಗತ ನಿತ್ಯಂ ಪದ್ಮಾಸನ ಸ್ಥಿತ ಕಥದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಓಂ ದೇವಿ ಸ್ಕಂದಮಾತಾಯ ನಮಃ ಎಂಬುದಾಗಿದೆ. ಸ್ಕಂದಮಾತೆಯ ಪುರಾಣ ಕಥೆಗಳ ಪ್ರಕಾರ ತಾರಕಾಸುರನೆಂಬ ರಾಕ್ಷಸನು ಬ್ರಹ್ಮದೇವನನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡಿ ಆತನಿಂದ ಅಮರತ್ವದ ವರವನ್ನು ಕೇಳಿಕೊಳ್ಳುತ್ತಾನೆ. ಆಗ ಬ್ರಹ್ಮದೇವರು, ಹುಟ್ಟಿದ ಪ್ರತಿಯೊಂದು ಜೀವಿಗೂ ಸಾವು ಖಚಿತವಾಗಿದೆ, ಆದ್ದರಿಂದ ನೀನು ಅಮರತ್ವದ ವರವನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳು ಎಂಬುದಾಗಿ ಹೇಳುತ್ತಾರೆ. ಆಗ ಅಸುರ ತಾರಕಾಸುರನು ತುಂಬ ಯೋಚಿಸಿ, ನನಗೆ ಸಾವು ಬರುವುದಾದರೆ ಶಿವ ಮತ್ತು ಪಾರ್ವತಿಯ ಮಗನಿಂದ ಬರಬೇಕು ಎಂಬುದಾಗಿ ವರವನ್ನು ಕೇಳುತ್ತಾನೆ. ಆಗ ಬ್ರಹ್ಮದೇವನು ನಗುನಗುತ್ತಾ ಅವನು ಕೇಳಿದ ವರವನ್ನು ತಥಾಸ್ತು ಎಂದು ನೀಡಿ ಹೊರಟು ಹೋಗುತ್ತಾನೆ. ಇತ್ತ ಬ್ರಹ್ಮದೇವ ಹೋದ ಬಳಿಕ ತಾರಕಾಸುರನು ಅಹಂಕಾರದಿಂದ ತಾನು ಅಮರತ್ವದ ವರವನ್ನು ಬ್ರಹ್ಮದೇವನಿಂದ ಪಡೆದುಕೊಂಡಿದ್ದಾನೆ ಎಂಬುದಾಗಿ ಅಹಂಕಾರದಿಂದ ಬೀಗುತ್ತಾನೆ. ನಂತರ ಜನರನ್ನು ಹಿಂಸಿಸಲು ಪ್ರಾರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ದೇವಿ ಸತಿಯನ್ನು ಯಜ್ಞಕುಂಡದಲ್ಲಿ ಕಳೆದುಕೊಂಡ ಶಿವನು ಏಕಾಂಗಿಯಾಗಿ ಆಗಿರುತ್ತಾನೆ. ಶಿವನು ಯಾವಾಗಲೂ ವೈವಾಹಿಕ ಬಂಧಗಳಲ್ಲಿ ಬಂಧಿಸದೆ ಅದರಿಂದ ದೂರವಿರುತ್ತಾನೆ. ಆದ್ದರಿಂದ ಶಿವನು ಮದುವೆ ಆಗಲಾರ, ಮದುವೆನೇ ಆಗದಿದ್ದ ಮೇಲೆ ಅವನಿಗೆ ಮಗ ಎಲ್ಲಿಂದ ಬರುತ್ತಾನೆ ಎಂಬುದಾಗಿ ಅಹಂಕಾರದಿಂದ ಅವನು ಈ ವರವನ್ನು ಕೇಳಿ ಪಡೆದಿರುತ್ತಾನೆ. ವರದ ನಂತರ ತನಗೆ ಸಾವಿಲ್ಲ ಎಂದುಕೊಂಡು ಭೂಮಿ ಮತ್ತು ಮೂರು ಲೋಕಗಳ ಜನರನ್ನು, ದೇವತೆಗಳನ್ನು ಹಿಂಸಿಸಲು ಪ್ರಾರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ಜನರು ಹಾಗೂ ದೇವತೆಗಳು ಶಿವನ ಬಳಿ ಬಂದು ತಮ್ಮನ್ನು ರಕ್ಷಿಸುವಂತೆ ಬೇಡಿಕೊಳ್ಳುತ್ತಾರೆ. ನಂತರ ಶಿವ ಪಾರ್ವತಿಯ ವಿವಾಹವು ನೆರವೇರುತ್ತದೆ. ಪಾರ್ವತಿಯು ಸತಿಯಾಗಿ ಮರಣಿಸಿದ ನಂತರ ಮತ್ತೆ ಪಾರ್ವತಿಯಾಗಿ ಭೂಮಿಯ ಮೇಲೆ ಹುಟ್ಟಿ ಶಿವನನ್ನು ಕೈ ಹಿಡಿಯುತ್ತಾಳೆ. ಇತ್ತ ತಾರಕಾಸುರನು ಪಾರ್ವತಿ ದೇವಿಯು ಮಗುವಾಗಿ ಹುಟ್ಟಿದ್ದಾಳೆ ಎಂದು ತಿಳಿದುಕೊಂಡು ಅವಳು ಚಿಕ್ಕವಳಿರುವಾಗಲೇ ಅವಳನ್ನು ವಧೆ ಮಾಡುವ ಹಲವಾರು ಪ್ರಯತ್ನವನ್ನು ಮಾಡುತ್ತಾನೆ. ಆದರೆ ಅದರಿಂದ ಅವನು ಸಫಲವಾಗುವುದಿಲ್ಲ. ಕೊನೆಗೂ ತಾಯಿ ಪಾರ್ವತಿ ಹಾಗೂ ಶಿವನಿಗೆ ವಿವಾಹವು ನೆರವೇರುತ್ತದೆ. ಆ ಇಬ್ಬರಿಗೂ ಜನಿಸಿದ ಮಗನೇ ಕಾರ್ತಿಕೇಯ. ಈ ಕಾರ್ತಿಕೇಯನಿಂದಲೇ ತಾರಕಾಸುರನ ಸಂಹಾರವಾಗುತ್ತದೆ. ಕಾರ್ತಿಕೇಯನ ಹುಟ್ಟೆ ತಾರಕಾಸುರನ ವಧೆ ಮಾಡುವುದಕ್ಕಾಗಿ ಆಗಿರುತ್ತದೆ. ಈ ಕಾರಣದಿಂದಲೇ ದೇವಿಯನ್ನು ಸ್ಕಂದಮಾತೆ ಎಂಬುದಾಗಿ ಕರೆಯಲಾಗುತ್ತದೆ. ಹೀಗೆ ಕಾರ್ತಿಕೇಯನು ದೊಡ್ಡನಾಗುತ್ತಾ ಪರಶಿವನಿಂದ ಯುದ್ಧ ಕಲೆಗಳನ್ನು ಹಾಗೂ ಯುದ್ಧ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾನೆ.
ಇತ್ತ ತಾರಕಾಸುರನ ವರ್ತನೆ ಅತಿರೇಕಕ್ಕೆ ಹೋಗಿರುತ್ತದೆ. ಅವನು ಪ್ರತಿಯೊಬ್ಬ ದೇವತೆಯರನ್ನು ಹಾಗೂ ಜನರನ್ನು ಹಿಂಸಿಸುತ್ತಿರುತ್ತಾನೆ. ನಂತರ ತಾರಕಾಸುರ ಮತ್ತು ಕಾರ್ತಿಕೇಯನ ಮುಖಾಮುಖಿಯಾಗಿ ಭೀಕರ ರಣರೋಚಕ ಯುದ್ಧ ನಡೆಯುತ್ತದೆ. ಆ ಯುದ್ಧದಲ್ಲಿ ಇಬ್ಬರು ಸಹ ರಣರೋಚಕವಾಗಿ ಹೋರಾಡುತ್ತಾರೆ. ಹಲವಾರು ದಿನಗಳವರೆಗೆ ಈ ಯುದ್ಧ ನಡೆದು ಕೊನೆಗೆ ತಾರಕಾಸುರನನ್ನು ಶಿವ ಮತ್ತು ಪಾರ್ವತಿಯರ ಸಹಾಯದಿಂದ ಕಾರ್ತಿಕೇಯನು ವಧೆ ಮಾಡುತ್ತಾನೆ. ನಂತರ ಕಾರ್ತಿಕೇಯನು ದಕ್ಷಿಣದ ಕಡೆಗೆ ಬಂದು ಇಲ್ಲಿ ದಕ್ಷಿಣ ಮೂರ್ತಿಯಾಗಿ ನೆಲೆಗೊಳ್ಳುತ್ತಾನೆ. ಹೀಗೆ ಸ್ಕಂದಮಾತೆಯು ತಾರಕಾಸುರನ ಸಂಹಾರಕ್ಕಾಗಿ ಕಾರ್ತಿಕೇಯನ ಹುಟ್ಟಿಗಾಗಿ ಅವತಾರವೆತ್ತುತ್ತಾಳೆ ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಹೀಗೆ ತಾಯಿ ಸ್ಕಂದಮಾತೆಯನ್ನು ನವರಾತ್ರಿಯ 5ನೇ ದಿನ ವಿಶೇಷವಾಗಿ ಪೂಜಿಸಲಾಗುತ್ತದೆ. ತಾಯಿಯನ್ನು ಪೂಜಿಸುವುದರಿಂದ ಅವಳ ಕೃಪೆಗೆ ಪಾತ್ರರಾಗುತ್ತಾರೆ. ಸ್ನೇಹಿತರೆ, ತಾಯಿಯ ಕೃಪೆ ನಿಮಗೂ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಕೇಳಿಕೊಳ್ಳುತ್ತಾ ತಾಯಿ ಸ್ಕಂದಮಾತೆಯ ಪುರಾಣದ ಕಥೆಯೇ ಇಲ್ಲಿಗೆ ಮುಕ್ತಾಯವಾಗುತ್ತಿದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ನಂತರ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಇಲ್ಲಿಗೆ ಇವತ್ತಿನ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.